ನಾವ್ ಹುಡ್ಗಿರ್ ಮನ್ಸ್ ಮಾಡಿದ್ರೆ ನಿಮ್ಮಂತ ಹುಡ್ಗರ್ನ ಹುಚ್ಚ ಆಸ್ಪತ್ರೆಗೂ ಸೇರಿಸ್ತೀವಿ ಗೊತ್ತಾ ನಾವ್ ಹುಡುಗರು ಮನ್ಸ್ ಮಾಡಿದ್ರೆ ನಿಮ್ಮನ್ನ ಹೆರಿಗೆ ಆಸ್ಪತ್ರೆಗೂ ಸೇರಿಸ್ತೀವಿ ಗೊತ್ತಾ ಅಣ್ಣ ಕೋಳಿಗೈತೆ ಪುಕ್ಕ ಹಲೋ ಫ್ರೆಂಡ್ಸ್ ಅಯ್ಯಯ್ಯೋ ನೀನ್ ಯಾರು ನಾನು ನಾನು

ಈ ನನ್ ಮಗ ನಾಳೆ ನಿನ್ನ ಮದ್ವೆ ಆದ್ರೆ ಅಕಸ್ಮಾತ್ ಕುಡ್ಕೊಂಬಂದ ಅನ್ಕೋ ಹೆಂಗ್ ನೋಡ್ಯಾ ಮದ್ವೆ ಆಗ್ತೇನು ಬ್ಯಾಡಪ್ಪ ನಾಳಾಗಲ್ಲ ನಾನ್ ಸಿಂಗಲ್ ಆಗಿರ್ತೀನಪ್ಪ ನಾನ್ ಮದ್ವೆ ಆಗಲ್ಲ ಹಲೋ ಕಸ್ಟಮರ್ ಕೇರ ಕಸ್ಟಮರ್ ಕೇರ್ ಹೇಳಿ ನನ್ನ ಫ್ರೆಂಡ್ ಸಿಮ್ ನುಂಗಿದಾನೆ ಯಾಕೆ ಅದಕ್ಕೆ ನಾನು ಏನು ಮಾಡಲಿ ಅವನು ಏನಾದರೂ ಮಾತಾಡಿದ್ರೆ ಕರೆನ್ಸಿ ಕಟ್ ಆಗುತ್ತಾ ಇಲ್ಲ ಚಾನ್ಸ್ ಇಲ್ಲ ನಾನು ಐ ಲವ್ ಯು ಹೇಳ್ತೀನಿ ವಾಪಸ್ ಹೇಳ್ತಿಯಾ ಹ್ಮ್ ಐ ಲವ್ ಯು ವಾಪಸ್ ವಾಪಸ್ ಸಬಾಸ್ بیٹಾ ವಾಪಸ್ ಯಾರಿಗೆ ನಮ್ಮ ಪ್ರಾಬ್ಲಮ್ ಮಗ ಧೈರ್ಯ ಧೈರ್ಯಂಗು ಕಮ್ಮಿ ಆಗುತ್ತೆ ನೀನ್ ಹೆಚ್ಚೆ ಇಡು ಯಾರಾದ್ರೂ ಬೀಳ್ತಾಳೆ ಇಲ್ಲಿ ನೋಡಿದಿ ಏನು ಅದು ಮೇಕೆನಾ ಮೇಕೆ ಅಲ್ಲ ಆಟಿಟ್ಯೂಡ್ ಮಾಡು ಎಲ್ಲಿ ಕಂಡುಬರ ಹುಬ್ಬೇರ್ಸು ಆಟಿಟ್ಯೂಡ್ ಬರ್ಲಿ ತೋರ್ಸು ಹೊಟ್ಟೆ ನೋಡ ಹೆಂಗ ಬೆಳೆಸಿದ್ಯಾ ಅಂತ ದಿನಕ್ಕೆ ಎಷ್ಟು ಕೆಜಿ ತಿಂತೀಯಾ ನನ್ ಮಗನೇ ಅವನು ಕನ್ನಡ ಬರುತ್ತೆ ನೀನು ಕನ್ನಡ ಬರುತ್ತಾ ಗೊತ್ತಿದ್ರೆ ಇವನ್ ಸೆಡೆ ನನ್ ಮಗಿ ಮಗ್ರೆಪ್ಪ ಪ್ರೀತಿಸುವಾಗ ನನ್ನ ಚಿನ್ನ ಮದುವೆ ನಂತರ ಚಿತ್ರಾನ್ನ ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಚಿತ್ರಾನ್ನ ಚಿತ್ರಾನ್ನ ಚಿತ್ರ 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 ಲೈತ್ವಾ ಮೂರ್ ಗುಲಾಬಿ ರೀ ರೀ ಮೂರ್ ಗುಲಾಬಿ ಗುಲಾಬಿ ರೀ ರೇ ಮಾಡಿ ತಲೆ ತಿಂತ ಗುಲಾಬಿ ಹೂವು ಇಸ್ಕೊಡಿ ಸಾಕು ಗುಲಾಬಿ ಗುಲಾಬಿ ಅಲ್ಲಿ ಇಲ್ವೇನ್ರೀ ರೀ ರೀ ನಾನ್ ಕನ್ನಡದಲ್ಲೇ ಕೇಳಿದ್ದು ಮೂರ್ ಗುಲಾಬಿ ಅಂತ ಆಕ್ಚುಲಿ ಚಾಕಲೇಟ್ ಏನು ಹೇಳಿದೆ ಗುರುವೇ ಸೂಪರ್ মামಾ ನನ್ನ ಹಲ್ಲು ಉಳಾ ಬಿಡದೋ ಅದಕ್ಕೆ ಹೇಳ್ದನ ಚಾಕಲೇಟ್ ತಿನ್ನದ ಬಿಡು ಚಾಕಲೇಟ್ ತಿನ್ನದ ಬಿಡು ಅಂತ ಆಯ್ತ್ মামಾ ನಾನು ಚಾಕಲೇಟ್ ತಿನ್ನದ ಬಿಡ್ತೀನಿ ಮಲ್ ತಿನ್ನದ ಬಿಡು ಇಲ್ಲ ಚಾಸ್ ಇಲ್ಲೋ ಈಗ ಹತ್ ರೂಪಾಯಿ ತೋ ಹೋಗ್ ಚಾಕಲೇಟ್ ತಿನ್ಲೋ ಅಣ್ಣ ಕೋಳಿಗಳ ತ ಪುಕ್ಕ ನಿನ್ ಬೈಕ್ ರೀ ನಿಮಗೆ ಎಂತೆ ಅಂದ್ರೆ ಹೆಂಗಿರ್ಬೇಕು ಉದ್ದ ಕುಳ್ಳ ದಪ್ಪ ಮೋಗಿ ಓ ಮೈ ಗಾಡ್ ಇದೇ ತರ ಸೂಪರ್ ಬಾಯ್ಲೆ ಎಂತ ಮರ್ರೆ ಬಾರಿ ಚೊಲೋ ಆಯ್ತ್ಲ ಹೌದಾ ಯಾವ ಮಗ ಅದನ್ನ ಅಡಿಗೆ ಮಾಡ್ದವ ಇಲ್ಲ ಅಣ್ಣ ಸ್ವಲ್ಪ ಇಲ್ಲೇ ಯಾಕ ಸುಮ್ನೆ ತಿನ್ನು ಸುಮ್ನಾಂಗ ಇವ ಅಣ್ಣ ಬೈದ ಹುಡ್ಗನ್ ಬೈದ್ರಾವ್ಯಾಕ್ರಿ ಬಾಯಣ್ಣ ಇಲ್ಲ ಅಣ್ಣ ಇವಾಗ ಸುಳ್ಳು ಹೇಳ್ತಾ ಅದೇನಂತ ಸರಿ ಬಿಡ್ಸಲ್ಲೇ ಆ ಶಬ್ದ ನನ್ನ ಬಾಯಲ್ಲಿ ಬರದಿಲ್ಲಣ್ಣ ಬೇಕಾದ್ರೆ ಅವನನ್ನ ಕೇಳಿ ಸರ್ ನೀವೇ ಹೇಳ್ಬಿಡಿ ಸರ್ ಅದೇನಂತ ಸರ್ ಈ ಸುಳ್ಳ ನಾವ್ಯಾಕ್ರಿ ಬೈ

ಕ್ರೇಜಿ ಕ್ರೇಜಿ ನಿಮ್ ಮೇಲೆ ನನ್ ತಮ್ಮ ಒಂದೇ ಒಂದ್ ಕಂಪ್ಲೇಂಟ್ ಹೇಳ್ಬಾರ್ದು ಹಂಗ್ ನೋಡ್ಕೊಳ್ಳಿ ಒಂದು ಒಂದೇ ಒಂದ್ ಸೊಳ್ಳೆನು ಕಚ್ಬಾರ್ದು ಅಷ್ಟ್ ಚೆನ್ನಾಗಿ ನೋಡ್ಕೋಬೇಕು ನೀವು ಯಾರ್ನ ನನ್ ತಮ್ಮನ್ನ ನೋಡ್ಕೊಳ್ಳಿಕಂದ್ರೆ ನೋಡ್ಕೊಳ್ಳಿಲ್ಲಾನೇ ನಾನು ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ ಇವ್ರ ತಮ್ಮನ್ನ ನೋಡ್ಕೋಬೇಕ ಎರಡು ತಿಂಗಳಾಯ್ತು ನಮ್ಮ ತಮ್ಮನೇ ನಾನು ನೋಡಿಲ್ಲ ಗ್ರೇಟ್ ಗ್ರೇಟ್ ರೆಡಿ ಎಕ್ಸ್ಕ್ಯೂಸ್ ಮಿ ಸರ್ ನಿಮಗೊಂದು ಕ್ವೇಶನ್ ಇದೆ ಸೈಕ್ಲೋನ್ ಅಂದ್ರೆ ಏನು ಸೈಕಲ್ ಮೇಲೆ ಲೋನ್ ತಗೊಳ್ಳೋದೇ ಸೈಕ್ಲೋನ್ ಇವರಿಗೆ ಇಂಗ್ಲಿಷ್ ಅರ್ಥ ಆಗಿಲ್ಲ ಅನ್ಸುತ್ತೆ ಕನ್ನಡದಲ್ಲಿ ಕಳಿತೇನೆ ಹೋಗ್ಲಿ ಬಿಡಿ ಸರ್ ಚಂಡಮಾರುತ ಅಂದ್ರೆ ಏನು ಚಂಡನ್ನು ಮಾರುತ ಬರುವವನು ಚಂಡಮಾರುತ

ಇವ್ರ ಯಾರು ಗೊತ್ತಾ ಸುದೀಪ್ ಇವ್ರು ಯಶ್ ಇವರು ದರ್ಶನ್ ಇವ್ರೆಲ್ಲಾ ನೆನಪಿದ್ರೆ ನಾನು ಕೊಟ್ಟಿರೋ ಐನೂರು ರೂಪಾಯಿ ನೆನಪಿಲ್ವಾ ಯಾಕೆ કે ના હું એને હેળલ બરોદિલલા અષ્ઠ હે યુ યસ બસ હવા નીકળ ગઈ તમે માનો કે શું આ છે યે સબ ક્યા દેખના પડ રહા હે ઈ ક્યા હે ઇન્તા જરી લે શીખતા નિમકે હોડી રી છપાળે હોડી રી યાર યાર નીનો ನಾನ್ ಲಲ್ಲಿ ಲಲ್ಲಿ ಅನ್ರಿ ಮೊದಲೆಲ್ಲ ಜನ ಮನ್ಯಾಗ ಊಟ ಮಾಡ್ತಿದ್ರ ಹೋಗಿ ಸಂಡಸ್ ಮಾಡ್ತೀರ ಇವಾಗಿನ ಜನ ಹೋಗಿ ಊಟ ಮಾಡಿ ಬರ್ತಾರ ಮನೆಯಾಗ ಒಂದ್ ಸಂಡಸ ಮಾಡ್ತಾರ ಕಮೆಂಟ್ ಮಾಡ್ರಿ ನೋ ಕಮೆಂಟ್ ಫ್ರೆಂಡ್ಸ್ ಮನೆ ತಾನೆ ಒಂದು ಮದ್ವೆಗೆ ಹೋಗಿದ್ದೆ ಭಾನುವಾರ ಎಂಗೇಜ್ಮೆಂಟ್ ಇದೆ ಆಲ್ಮೋಸ್ಟ್ ಎಲ್ಲ ಅವರವರ ಹೆಸರು ಒಂದು ಹುಡುಗಿ ಹೆಸರು ಲಿಂಕ್ ಮಾಡ್ಕೊಂಡಿದ್ರೆ ಆದ್ರೆ ನಾನು ಆಧಾರ್ ಕಾರ್ಡ್ ಗೆ ಪಾನ್ ಕಾರ್ಡ್ ಲಿಂಕ್ ಮಾಡಿಸೋದು ರೇಷನ್ ಕಾರ್ಡ್ ಅಲ್ಲಿ ಹೆಸರು ತಪ್ಪಾಗಿರೋ ಚೇಂಜ್ ಮಾಡಿಸೋದು ಇದೇ ಆಗೋಯ್ತು ಫ್ರೆಂಡ್ಸ್ ಇದೊಂದು ದೇವರೇ ಜೀವನ ಅಂದ್ರೆ ಸಾಯವರೆಗೂ ಬದುಕಿರೋದೇ ಜೀವನ ದುಡ್ಮೆ ಭಗವಂತ ಎಲ್ಲಾರ್ಗೂ ಅನ್ನ ಕೊಟ್ಟವನ ಆದ್ರೆ ಮನೇಲಲ್ಲ ದುಡಿದು ತಿನ್ಬೇಕು ದುಡ್ಡು ಮನುಷ್ಯನಿಗೆ ಎಷ್ಟು ಇಂಪಾರ್ಟೆಂಟ್ ಹ್ಮ್ ಅಲ್ಲೋಡು ಆ ಮಗು ಸಾವಿರ ರೂಪಾಯಿ ನೋಟ್ನ ಇಟ್ಕೊಂಡು ಹೆಂಗ ಆಟ ಆಡ್ತಿದ್ರು ಅದ್ರ ಬೆಲೆ ಅದಕ್ಕೆ ಗೊತ್ತಿಲ್ಲ ಮಗು ಬೆಳೆದು ಬುದ್ಧಿ ಬಂದ ಈ ನೋಟ್ ಅದನ್ನ ಆಟ ಹೋಟೆಲ್ ಗೆ ಅಡಿಗೆ ಮಾಡಕ್ ಬರದೇ ಇರಬಹುದು ಅಡಿಗೆ ಮಾಡೋ ಬಟ್ಟಿಗಿಂತ ಜಾಸ್ತಿ ದುಡ್ಡು ಗಳಿಸ್ತಾರೆ ಶಿಕ್ಷಣ ಸಂಸ್ಥೆ ಮಾಲೀಕರಿಗೆ ಪಾಠ ಮಾಡಕ್ಕೆ ಬರದೇ ಇರಬಹುದು ಪಾಠ ಮಾಡೋ ಶಿಕ್ಷಕರಿಗಿಂತ ಜಾಸ್ತಿ ದುಡ್ಡು ಗಳಿಸ್ತಾರೆ ಆಸ್ಪತ್ರೆ ಓನರ್ಗೆ ಆಪರೇಷನ್ ಮಾಡಕ್ಕೆ ಬರದೇ ಇರಬಹುದು ಆಪರೇಷನ್ ಮಾಡೋ ಡಾಕ್ಟರ್ ಗಿಂತ ಜಾಸ್ತಿ ದುಡ್ಡು ಗಳಿಸ್ತಾರೆ ಕಾರ್ ಕಂಪನಿ ಓನರ್ಗೆ ಕಾರ್ ರಿಪೇರಿ ಮಾಡಕ್ಕೆ ಬರದೇ ಇರಬಹುದು ಆದ್ರೆ ಕಾರ್ ರಿಪೇರಿ ಮಾಡೋ ಮೇಸ್ತ್ರಿಗಿಂತ ಜಾಸ್ತಿ ದುಡ್ಡು ಡಿಸ್ತಾರೆ ಇದನ್ನ ಸ್ಕಿಲ್ ಪವರ್ ಅಂತ ಹೇಳ್ತಾರೆ ಜ್ಞಾನಕ್ಕಿಂತ ಕೌಶಲ್ಯ ಮುಖ್ಯ ಇನ್ನೊಬ್ಬರ ಸ್ಕಿಲ್ ಅನ್ನ ಹೆಂಗೆ ಬಳಸ್ಕೋಬೇಕು ಅನ್ನೋ ಸೂಪರ್ ಸ್ಕಿಲ್ ಯಾರ ಬಳಿ ಇರ್ತೈತಿ ಅವರ ಮಾಲೀಕರಾಗ್ತಾರೆ ನಮ್ಮ ಯುವಕರು ಸರ್ಕಾರ ನೌಕರಿ ಕೊಡ್ತೈತಿ ಅಂತ ದಾರಿ ನೋಡ್ಕೋದು ಕೊಡಕ್ಕಿಂತ ಇಂತ ವಿಲ್ ಪವರ್ ಸ್ಕಿಲ್ ಪವರ್ ಬೆಳೆಸ್ಕೊಂಡು ನಿಯಮ ಉದ್ಯಮಿಗಳಾಗಬೇಕು ನೌಕರಿ ಕೊಡಬೇಕು ಗ್ರೇಟ್ ಗ್ರೇಟ್ ಏನು ಮಾತಂತ ಹೇಳಿದ್ರಿ ಓಕೆ ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ಸ್ ಫಾರ್ ಆಲ್ ವಿಡಿಯೋ ಕ್ರಿಯೇಟರ್ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಿಡಿ ಅಷ್ಟೇ ನಾವು ಕೇಳೋದು ಅಷ್ಟೇ ಮತ್ತೇನು ನಾವು ಕೇಳಲ್ಲ प्लीज सब्सक्राइब माय चैनल चैनल चल चानल अस्ट मतलब